ಒತ್ತುವರಿದಾರರಿಂದ ಹಲ್ಲೆ, ಹತ್ಯೆಗೆ ವಿಫಲ ಯತ್ನ, ಜೀವ ಬೆದರಿಕೆ ರಕ್ಷಣೆ ಕೋರಿದ ಬಾಲಮ್ಮ. ಕೂಡ್ಲಿಗಿ ತಾಲೂಕಿನ ಚೌಡಾಪುರ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಕ್ಯಾಸನಕೇರಿ ಗೊಲ್ಲರಹಟ್ಟಿಯ ವಾಸಿ ಬಡ ರೈತ ಕೂಲಿ ಕಾರ್ಮಿಕಳಾದ ಬಾಲಮ್ಮ ಈರಪ್ಪ ಎಂಬ ಮಹಿಳೆ ತನ್ನ ಮನೆಗೆ ಹೊಂದಿಕೊಂಡಿರುವಂಥ ತನ್ನದೇ ಖಾಲಿ ಜಾಗವನ್ನು ಹತ್ತಿರದ ಮನೆಯ ಸಂಬಂಧಿಕರೇ ಆಗಿರುವವರು ತಾವು ಊರಲ್ಲಿರದ ಸಂದರ್ಭದಲ್ಲಿ ಕಟ್ಟಡದ ಒಂದು ಭಾಗದ ಗೋಡೆಯನ್ನು ಅಕ್ರಮವಾಗಿ ಒತ್ತುವರಿ ಮಾಡಿಕೊಂಡು ಕಟ್ಟಿದ್ದಾರೆ. ಅದನ್ನ ಪ್ರಶ್ನಿಸಿ ತನ್ನ ಖಾಲಿ ಜಾಗವನ್ನ ತನಗೆ ಬಿಟ್ಟು ಕೊಡಿ ಅಂತ ಕೇಳಿಕೊಂಡಿದ್ದಕ್ಕಾಗಿ ಒತ್ತುವರಿದಾರರ ಮನೆಯ ಸದಸ್ಯರು ಈಕೆಯ ಮೇಲೆ ಏಕಾಏಕಿ ಹಲ್ಲೆ ಮಾಡಿರುವ ಆರೋಪ ಕೇಳಿಬಂದಿದೆ. ಅವಾಚ್ಯ ಶಬ್ದಗಳಿಂದ ನಿಂದಿಸಿದ್ದು ಮತ್ತೊಮ್ಮೆ ತನ್ನ ಹತ್ಯೆಗೆ ವಿಫಲ ಯತ್ನ ನಡೆಸಿದ್ದಾರೆ ಎನ್ನುವಂಥ ಆರೋಪವನ್ನು ಮಹಿಳೆ ಮಾಡಿದ್ದಾಳೆ. ಮತ್ತು ಅವರು ಮುಂದುವರೆದು ಒತ್ತುವರಿ ಮಾಡಿಕೊಂಡಿದ್ರ ಬಗ್ಗೆ ಚಕಾರ ಎತ್ತಿದ್ರೆ ಪ್ರಾಣ ಸಹಿತ ಬಿಡೋದಿಲ್ಲ ಅಂತ ಒತ್ತುವರಿದಾರರ ಮನೆಯವರೆಲ್ಲರೂ ಕೂಡ ಪ್ರಾಣ ಬೆದರಿಕೆ ಹಾಕಿದ್ದಾರೆ ಎನ್ನುವಂಥ ಆರೋಪ ಕೂಡ ಮಾಡಿದ್ದಾರೆ. ಒತ್ತುವರಿದಾರರಿಂದ ಹಲ್ಲೆಗೆ ಒಳಗಾಗಿರುವಂತಹ ಹಾಗೂ ದೌರ್ಜನ್ಯಕ್ಕೆ ಒಳಗಾಗಿರುವ ನೊಂದ ಸಂತ್ರಸ್ತೆ ಬಾಲಮ್ಮಳು ಈ ಒಂದು ಹೇಳಿಕೆಯನ್ನು ನೀಡಿದ್ದಾರೆ. ಕಳೆದ ಕೆಲ ವರ್ಷಗಳಿಂದ ಪ್ರತಿ ವರ್ಷವೂ ತಾವು ಕುಟುಂಬ ಸಮೇತ ದುಡಿದು ಅರಸಿ ಹೊಟ್ಟೆ ಹೊರೆಯಲು ಕಾಫಿ, ಸೀಮೆ ಹಾಗೂ ಕಬ್ಬು ಕಡಿಯುವ ಕೆಲಸಕ್ಕೆಂದೇ ಬೇರೆ ಬೇರೆ ಜಿಲ್ಲೆಗಳಿಗೆ ತೆರಳುತ್ತಾ ಇದ್ದು, ಅದೇ ರೀತಿ 2024ರಲ್ಲಿ ಗುಳೆ ಹೋದಾಗ ತಮ್ಮ ಗಮನಕ್ಕೆ ಬಾರದೆ ತನ್ನ ಪಕ್ಕದ ಮನೆಯವರು ತನ್ನ ಮನೆಗೆ ಹೊಂದಿಕೊಂಡಿರುವ ತನ್ನದೇ ಆದ 3 ಅಡಿ ಖಾಲಿ ಜಾಗವನ್ನು ಅಕ್ರಮ ಒತ್ತುವರಿ ಮಾಡಿಕೊಂಡಿದ್ದಾರೆ. ಗ್ರಾಮದ ಕೆಲವು ಹಿರಿಯರು ಕೂಡ ಒತ್ತುವರಿದಾರರಿಗೆ ಬುದ್ಧಿ ಹೇಳಿ ಸೂಕ್ತ ಪರಿಹಾರ ನೀಡಿ ಅಥವಾ ಪರ್ಯಾಯ ಮಾರ್ಗವನ್ನು ಕಂಡುಕೊಳ್ಳಲು ಅವರಿಗೆ ಸೂಚಿಸಿದ್ದಾರೆ. ಆದರೆ ಅದ್ಯಾವುದಕ್ಕೂ ಮರ್ಯಾದೆ ಕೊಡದೆ ಒತ್ತುವರಿದಾರರು ಈಕೆಯ ಮೇಲೆ ವಿನಾಕಾರಣ ಜಗಳ ಮಾಡಿ ಹಲ್ಲೆ ಮಾಡಿದ್ದಾರೆ ಅನ್ನುವಂಥ ಆರೋಪ ಮಾಡಿದ್ದಾಳೆ. ಕೂಡಲೇ ಕಾನ ಹೊಸಳ್ಳಿ ಪೊಲೀಸ್ ಠಾಣೆಗೆ ತೆರಳಿ ದೂರು ದಾಖಲಿಸಲು ತೆರಳಿದ್ದು, ಪೊಲೀಸರು ಹೇಳಿಕೆ ಪಡೆದು ಗ್ರಾಮದ ಮುಖಂಡರಿಗೆ ಕರೆಸಿ ಸಮಸ್ಯೆ ಬಗೆಹರಿಸಿ ರಾಜಿ ಮಾಡಿಸಲು ಗ್ರಾಮದ ಮುಖಂಡರಿಗೆ ಜವಾಬ್ದಾರಿ ವಹಿಸಿದ್ರು. ಅಕ್ರಮ ಒತ್ತುವರಿದಾರರು ನಡೆಸಿದ ಹಲ್ಲೆ, ದೌರ್ಜನ್ಯ, ಹತ್ಯೆಗೆ ಯತ್ನದ ದೂರು, ಪ್ರಾಣ ಬೆದರಿಕೆ ಆರೋಪದ ಹೇಳಿಕೆ ದೂರು ಮತ್ತು ತಮಗೆ ರಕ್ಷಣೆ ಕೋರಿರುವ ಕುರಿತು ಹೇಳಿಕೆ ನೀಡಿರುವ ತಮ್ಮ ದೂರನ್ನ ಕಾನಹೊಸಳ್ಳಿ ಪೊಲೀಸರು ದಾಖಲಿಸಿಕೊಳ್ಳದೇನೆ ನಮ್ಮನ್ನು ಹಾಗೆ ವಾಪಸ್ಸು ಕಳುಹಿಸಿಕೊಟ್ಟಿದ್ದಾರೆ ಅಂತ ಬಾಲಮ್ಮ ಆರೋಪಿಸಿದ್ದಾರೆ. ಇನ್ನು ಜವಾಬ್ದಾರಿ ಮರೆತ ಕ್ಯಾಸನಕೆರೆ ಗೊಲ್ಲರಹಟ್ಟಿಯ ಮುಖಂಡರು. ಇನ್ನು ಅಕ್ರಮ ಒತ್ತುವರಿದಾರರು ಮಹಿಳೆ ಮೇಲೆ ಹಾಗೂ ಮಗನ ಮೇಲೆ ಮಾರಣಾಂತಿಕ ಹಲ್ಲೆ ನಡೆಸಿದ್ರು ಕೂಡ ಘಟನೆ ಜರುಗಿದ ದಿನದಂದು ಹಲ್ಲೆ ಮಾಡಿದವರ ವಿರುದ್ಧ ಹೊಸಳ್ಳಿ ಪೊಲೀಸ್ ಠಾಣೆಗೆ ದೂರು ನೀಡಲು ತೆರಳಿದ್ದು, ಆಗ ಗ್ರಾಮದ ಕೆಲವು ಮುಖಂಡರು ಮಧ್ಯಸ್ಥಿಕೆ ವಹಿಸಿ ಸಮಸ್ಯೆ ಪರಿಹರಿಸುವುದಾಗಿ ಭರವಸೆ ನೀಡಿದರು ಮತ್ತು ದೂರು ನೀಡದಂತೆ ಮನವಿ ಕೂಡ ಮಾಡಿಕೊಂಡಿದ್ರು. ಅವರ ಮಾತಿಗೆ ಗೌರವ ನೀಡಿ ದೂರನ್ನ ನೀಡದೇ ಇರುವುದನ್ನು ಅಧಿಕೃತವಾಗಿ ದಾಖಲಿಸಿದೆ ಹಾಗೆ ಮರಳಿದ್ದೇನೆ. ಆದರೆ ಈಗ ಗ್ರಾಮದ ಮುಖಂಡರು ತಾವು ಜವಾಬ್ದಾರಿ ನಿರ್ವಹಿಸ್ತಾ ಇಲ್ಲ ಅಂತ ಬಾಲಮ್ಮ ವಿವರಿಸಿದ್ದಾಳೆ. ಇನ್ನು ಹಲ್ಲೆಗೆ ಮತ್ತು ಹತ್ಯೆಗೆ ಯತ್ನ, ಪ್ರಾಣ ಬೆದರಿಕೆ ದೂರನ್ನ ಗಂಭೀರವಾಗಿ ಹೊಸಳ್ಳಿ ಠಾಣಾಧಿಕಾರಿಗಳು ಗಂಭೀರವಾಗಿ ಪರಿಗಣಿಸಿಲ್ಲ ಎನ್ನುವಂಥ ಆರೋಪವನ್ನು ಕೂಡ ಮಹಿಳೆ ಮಾಡಿದ್ದಾಳೆ. 3 ತಿಂಗಳುಗಳೇ ಕಳೆದರೂ ಕೂಡ ಯಾವುದೇ ಕ್ರಮವನ್ನು ಜರುಗಿಸಿಲ್ಲ. PDO ಕೂಡ ಒತ್ತುವರಿ ತೆರವುಗೊಳಿಸಿ ಕೊಡದಂತೆ ಸೂಕ್ತ ದಾಖಲಾತಿಗಳ ಸಮೇತ ಬಾಲಮ್ಮ ಅವರು 2024 ನವೆಂಬರ್ 14ರಂದು ಚೌಡಾಪುರ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗೆ ಮನವಿ ಮಾಡಿದ್ರು ಕೂಡ ಇಲ್ಲಿವರೆಗೂ ಯಾವುದೇ ಕ್ರಮವನ್ನು ಕೈಗೊಂಡಿಲ್ಲ PDO ಅಂತ ಮಹಿಳೆ ಆರೋಪಿಸಿದ್ದಾಳೆ. ಕೊಲೆ ಬೆದರಿಕೆ ಒಡ್ಡಿದ್ದಾರೆ, ರಕ್ಷಣೆ ಕೊಡಿಸಿ ಸಾರ್ ಅಂತ ಬಾಲಮ್ಮ ಅಳಲನ್ನು ಕೂಡ ತೋಡಿಕೊಂಡಿದ್ದಾಳೆ. ಇನ್ನು ರಾಜ್ಯ ಮಾನವ ಹಕ್ಕು ಮಹಿಳಾ ಮತ್ತು ಮಹಿಳಾ ಹಕ್ಕು ಆಯೋಗಕ್ಕೆ ದೂರು ಮತ್ತು ವಿವಿಧ ಇಲಾಖೆಗಳಿಗೆ ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನು ಸಲ್ಲಿಸಿದ್ದಾಳೆ. ಆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ವಿಜಯನಗರ ಜಿಲ್ಲಾ ಪಂಚಾಯತ್ ಮತ್ತು ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು, ವಿಜಯನಗರ ಪೊಲೀಸ್ ವರಿಷ್ಠ ಅಧಿಕಾರಿಗಳು, ವಿಜಯನಗರ ಲೋಕಾಯುಕ್ತ SP ಅವರಲ್ಲಿ ಸೂಕ್ತ ದಾಖಲಾತಿಗಳ ಸಮೇತ ಅಗತ್ಯ ಫೋಟೋ ವಿಡಿಯೋಗಳ ಸಮೇತ ದೂರು ಸಲ್ಲಿಸಿದ್ದು ಅಗತ್ಯ ಕ್ರಮಕ್ಕಾಗಿ ಮನವಿ ಸಲ್ಲಿಸಿರುವುದಾಗಿ ಮತ್ತು ಸೂಕ್ತ ರಕ್ಷಣೆ ನೀಡುವಂತೆ ಮನವಿ ಮಾಡಿದ್ದು, ರಾಜ್ಯ ಮಾನವ ಹಕ್ಕು ಆಯೋಗ, ರಾಜ್ಯ ಮಹಿಳಾ ಹಕ್ಕು ಆಯೋಗ, ಜಿಲ್ಲಾ ನ್ಯಾಯಾಧೀಶರಲ್ಲಿ ರಕ್ಷಣೆ ಕೋರಿ ಮನವಿಯನ್ನ ಮಾಡಿಕೊಂಡಿರುವುದಾಗಿ ಬಾಲಮ್ಮ ತಿಳಿಸಿದ್ದಾಳೆ. ವರದಿ ವಿಜಯ ಋಷಭೇಂದ್ರ, ಕೂಡ್ಲಿಗಿ.
ಹಾಂ.
ಅಲ್ಲಿ ಒಳಗೆ ಹೋಗಿ ಒಳಗೆ.
ಅಲ್ಲಲ್ಲ, ಅಲ್ಲಿ ಹಿಂಗೆ ಹಿಡ್ಕೊಳ್ರಿ, ಹಿಂಗೆ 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 ಒಂದ್ಸಲ.
ಅದ ಮತ್ತೆ ಇಲ್ಲಿ ವಾರಪ್ಪ ಒಳಗ ಅಲ್ಲಿ ಹೋಗಿ ಗೋಡೆ ತೆಗಿಸ್ತ.
ಆ ಕಡೆ ಯಾಕೆ?
ನೀನು ಈ ಕಡೆ ಕೊರಕಾಯ್ತು ಮಾಲ್ಸಮ್ಮ.
ಬರ್ರಿ ಸರ್ ಅಧ್ಯಕ್ಷರೇ.
ಬಾ ನವೀನ. ಅಲ್ಲ, ಇಲ್ಲಿ ಅಧ್ಯಕ್ಷರಿಗೆ ಕರ್ಕೊಂಡು ಹೋಗಿದ್ದಾರೆ.
ಬರ್ರಿ ಸರ್.
ಬಾ ಬಾ ರಘು.
ಆ ಗಾಡಿ ಕರೆಕ್ಟ್ ಹಿಡ್ಕಣ.
ನೀನ್ ಬಾಪ, ನೀನ್ ಬಾ ಇಲ್ಲಿ.
ಹಾಂ, ಬಾಡಿ.
ಬಸ್ ಕಣ, ಅಲ್ಲಿ ನೋಡು, ಅಲ್ಲಿ ಟೇಪ್ ನೋಡು.
ನೋಡಪ್ಪ, ನಂಬರ್ ನೋಡಿ ಬೇಕಂತ ಎಷ್ಟಿದೆ.
ಎಷ್ಟಾಯ್ತು ನೋಡಪ್ಪ.
ಮೀಟ್ರ್ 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 ಇಲ್ಲಿ ಬಾಪ, ಬಾ ಇಲ್ಲಿ ಕುಂತ್ಕೊ ಇಲ್ಲಿ. ಎಲ್ಲಿ ಕಾಣುತ್ತೆ? ಯಾವ್ದು ಹೇಳಿದ್ರು?
ನೀನೌದಾ ಈ ಮನೆ?
ನಮ್ಮ ನಳೆ ಬಿಡಿ ಸರ್.
ಓಕೆ, ಹೌದಪ್ಪ.
ನಮ್ಮ 24 ಕಡೆ ಅದೇ 7 ಪಾಯಿಂಟ್ ಬರ್ತಾವ ಅವು.
7 ಪಾಯಿಂಟ್ ಬರುತ್ತೆ ಅಷ್ಟೇ.
ಪಾಯಿಂಟ್ ಸಮಥಿಂಗ್ ಅವು.
ಹಾಂ
ಪಾಯಿಂಟ್ ಸಮಥಿಂಗ್ ಏನು 1 ರೂಪಾಯಿ.
50 ಪೈಸೆ ಆದರೆ 1 ರೂಪಾಯಿ ಅದು.
ಹಾಂ, ಅಲ್ಲಿ.
45 ಪೈಸೆ ಆದರೆ 1 ರೂಪಾಯಿ ಎಲ್ಲದು.
ಹಾಂ, ಅಲ್ಲ, ಆಗ ಅಲ್ಲಿ ಐತಲ್ಲ ಕೈಯಲ್ಲಿ, ಹೌದು.
ಹಾಂ, ಅಲ್ಲೇ ಐತಿ ನೋಡು ಈಗ.
ಇದು ಮೀಟ್ರಮ್ಮ, ಇದು ಅಡಿ ಇದು.
ಹಾಂ, ಹೌದು ಹೇಳಿ ಸರ್.
ಹಾಂ, ಅಡಿ ಲೆಕ್ಕಕ್ಕ ಮತ್ತೆ ಹೇಳಿ.
ಹಾಂ,
ಈಗ ಮೀಟ್ರ್ ಲೆಕ್ಕಕ್ಕಿರೋದು ನಿಂದು 9 11 ಇಲ್ಲಿ ಹಿಡ್ಕ.
ಹೌದು ಹೇಳಿ ಸರ್.
ಲೈನ್ ಮನೆಗೆ ಎಷ್ಟಿರುತ್ತೆ ಅಷ್ಟು ಅಂತಾರೆ.
ಅಲ್ಲ, ಹತ್ತು ಕೈ ಕೊಡ ಸರ್ ಅದನ್ನ.
7.5 ಮೀಟ್ರ್ ಐತಿ.
7 ಮೀಟ್ರ್ ಇಲ್ಲ, ಹೌದನ್ರಿ?
ಅದನ್ನ ಹಿಡ್ಕೊಂಡು ನೋಡು
ಇಲ್ಲಿ ನೋಡ,
ಹಾಂ,
ನೀನು ನೀನು ಅದ್ರಾಗ ನೋಡಿ, ಅಲ್ಲಿ ನೋಡ್ಬೇಕು.
7 ಮೀಟ್ರ್ 5 3.1 ಇದೆ.
ಹಿಡ್ಕ.
ಹ್ಞೂ
ಹಿಡ್ಕ ನೋಡು.
ಹೌದಾ?
ಹ್ಞೂ ಸಮಥಿಂಗ್ ನಡೀತೈತೆ, ಪಾಯಿಂಟ್ ಏನು ಲೆಕ್ಕ ಅಲ್ಲ.
ಸಮಥಿಂಗ್ ಅವು.
ಬಾಪ.
ಇದು ಈ ಕಡೆ 31 ಬರುತ್ತಾ ಇದು?
ಹಾಂ, ತಡ್ರಿ, ಒಳಗಿಂದ ಹಿಡ್ಕೊಳ್ರಿ, ಒಳಗಿಂದ ಹೋಗೋಣ. ನೀವೇನು ತೋರಿಸ್ರಿ, ಇಲ್ಲೇ ಒಳಗೆ ಬರ್ರಿ ಇಲ್ಲಿ.
ಇಲ್ಲಿ ಬಾ.
ಅಲ್ಲಲ್ಲ, ಅದಕ್ಕೆ ನಾವು ಸ್ವಲ್ಪ ಚೆಕ್ ಮಾಡೋಣ ಬರ್ರಿ ಸರ್ ಅಂತ ಹೇಳಿದ್ದೆ.
ಚೆಕ್ ಮಾಡ್ಕೊಂಡ್ರೆ ಅವ್ರು ಬಂದ ಕ್ಲೀನ್ ಆಗಿ
ಹಾಂ, ಎಲ್ಲಿ ಹಿಡಿಯಕಮ್ಮ? ಇಲ್ಲಿ ಹೊರಗಡೆ ಹಿಡಿಯಕ, ಒಳಗಡೆ ಹಿಡಿಬೇಕಾ?
ಅಲ್ಲಿ ಗಾಡಿಗೆ ಇಡ್ಬೇಕು ಹಿಂದೆ ಮೂಲಿಗೆ.
ಈ ಒಳಗೆ ಇದು ಆ ಕಡೆ ಸೈಡ್
ಬಾ, ನಡಿ
ಗಾಡಿಗೆ ಹಿಡ್ಕೋಬೇಕು.
ಆ ಕಡೆ ಗೋಡೆ, ಈ ಕಡೆ ಗೋಡೆ.
ಬಾಪ ತಮ್ಮ, ಬಾರವಾ.
ಹಾಂ, ಆ ಕಡೆ ಗೋಡೆಗೆ ಈ ಕಡೆ ಗೋಡೆಗೆ.
ಬಾರ ಶೇಖರ್.
ಬರ್ತೀವಿ.
ಸರ್, ಕಾಲು.
ಬಾಪ ಇಲ್ಲಿ, ಇಲ್ಲಿ ಒಳಗೆ ಎಲ್ಲಮ್ಮ.
ಹಾ.
ಗಾಡಿಗೆ ಹಿಡ್ಕೊ.
ಸುಮ್ಮನೆ ಗಾಡಿಗೆ ಹಿಡ್ಕ ಟಚ್.
ಗಾಡಿ ಹಿಡ್ಕ ಗೊತ್ತಾಗತ್ತ.
ಬರ್ರಿ, ಹಿಡ್ಕೊ. ಹೋಗ, ಅದೇ ಅದು ಬಾ, ಟಿಕೆಟ್ ಹಿಡ್ಕೊಂಡು ಟಿಕೆಟ್ ಹಿಂಗ ನೆಟ್ಟಗೆ ಬರ್ರಿ.
ನೇರವಾಗಿ.
ಸರ್ ನೋಡ್ರಲ್ಲಿ.
29 ಐತಿ.
ಇನ್ನೂ ತೆಗಿ, ಇನ್ನ ಅಲ್ಲಿ ಅಲ್ಲಿ ಅದ್ರ ಇಟ್ಟು ತಗೋ.
31.
ಅಲ್ಲಿ ಅಲ್ಲಿ ಹೋಗ್ರಿ.
ಹಿಂದಕ್ಕೆ ಬಾ,
31.
ಅಲ್ಲಿ.
ಅದು ಲೆಕ್ಕ ಅಲ್ಲ, ಹಂಗಲ್ಲ ಬಾ, ಹಿಂದಕ್ಕೆ ಬಾ.
ಇಲ್ಲ.
ಇಲ್ಲಿ ಬರತ್ತೆ ನೋಡಮ್ಮ.
ಇಲ್ಲಿ ಈ ಕಲ್ಲಿಗೆ ಬರ್ತದೆ.
ಇಲ್ಲಿ ಬರುತ್ತೆ, ಈ ಕಲ್ಲಿಗೆ ಬರತ್ತಮ್ಮ.
ಒಂದ್ ಅಡಿ ಈ ಒಂದ್ ಅಡಿ ಉಳಿತೈತಿ ಮನೆಗೆ ಈ ಜಾಗ.
ನಿನ್ ಕಾಲ.
ಅರ್ಧ ಅಡಿ, ಅರ್ಧ ಅಡಿ, ಮುಕ್ಕಾಲು ಅಡಿ ಹೆಚ್ಚು ಕಡಿಮೆ. ಈಗ ಇಲ್ಲಿ ಬರತ್ತಮ್ಮ ಇಲ್ಲಿ.
ಕಮ್ಮಿ ಬದ.
ಈಗ ಅಲ್ಲಿ ಹಿಂದ್ ಸರ್ಕ, ನೀನು ನೀನ್ ಹಿಂದ್ ಸರ್ಕ ಹೇಳ್ತ ನಾನು.
ಬಾರಿ ಇಲ್ಲಿ.
ಈಗ ಇಲ್ಲಿ ಇವ್ರು ಬಿಟ್ಕೊಡ್ದಲ್ಲ ನಾವು ಅದನ್ನ ಕರೆಕ್ಟ್ ನಮ್ ಗಾಡಿ ಹಿಡ್ಕೊಂಡು ಇಲ್ಲಿ ಮುಂದಕ್ಕೆ ಹೋದಾಗ.
31 ಅಡಿ ಐತಲ್ಲ, 31 ಅಡಿ 9.44 ಬರುತ್ತೆ.
ನೀನ್ ಕರೆಕ್ಟ್.
ಅಂದ್ರೆ ಅಲ್ಲಿಂದ ಕೋರ್ಟಿಗೆ ಬರ್ತೀವಿ, ತಿರ್ಗಾಡಿಸ್ತೀವಿ ನಾವು, ನಮಗೆ ಗೊತ್ತಿದೆ.
ಎಲ್ಲರಿಗೂ ಗೊತ್ತಿದೆ.
ನೀವು ಹೇಳ್ದಂಗೆ ಕೇಳ್ಬೇಕಂಬೋದನ್ನಲ್ಲ, ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ರಪ್ಪ, ಒಬ್ರು ಹೇಳ್ತೀವಿ.
ಒಳ್ಳೇದು. ಅದು ಒಳ್ಳೇದು.
ಈಗ ಇದು ಹಂಗೆ ಇರ್ಲಿ, ಕಾಂಪೌಂಡ್ ಕಟ್ಕೊ.
ಸರ್, ನಾನು ಹೆಂಗೆ ಓಡಾಡೋದು, ಹೆಂಗೆ ಓಡಾಡೋದು ಸರ್?
ನೀನು ಬಾಗಿಲ ಆ ಕಡೆ ಇರೋದು, ನೀನು ಕಟ್ಕೊ, ಅಡ್ಜಸ್ಟ್ ಮಾಡಿ ಕಟ್ಕೊಂಡ್ಬಿಡು.
ಸರ್, ಹಂಗಂದ್ರೆ ಈಗ ನಾನು ಈಗ ಏನೇನು ಮಾಡಿ, ಈಗ ನಾನು ಮನೆ ಎಲ್ಲಿಗೆ ಹೋಗ್ಲಿ? ನಾನು ಎಲ್ಲಿಗೆ ಹೋಗ್ಬೇಕು ಸರ್ ಈಗ?
ಇಲ್ಲಿ ಬಂದಿ ಅಲ್ಲಿ, ಈಗ ಎಲ್ಲಿ ಹೋಗ್ತಿ, ಎದಕ್ಕೆ ಹೋಗ್ತಿ?
ಅಲ್ಲ ಸರ್, ಇಷ್ಟಕ್ಕೆ ನೀವು ಸುತ್ತ ಬಾರ್ಡ್ರ ಕೊಟ್ಕೊಡ್ರಿ ಸರ್, ನಾನು ಮುಂದಕ್ಕೆ ಮಾತಾಡೋದಿಲ್ಲ.
ಮನೆನ ಕಟ್ಕೊಂಡು ಇದಕ್ಕೆ ಬಾರ್ಡರ್ ಹಾಕಕ್ಕೆ.
ನೋಡಿ.
ಈಗ ನೀವು ಎಷ್ಟು ಮಾತಾಡ್ರ ಸುಮ್ಮನೆ ಬಂಡೆ ಉಕ್ಕಡಿ ಅಲ್ ಬಲವಾ, ಈ ನೀಟಿಗೆ ಮನೆ ಕಿತ್ಕೊಂಡಾಗ ಬೇಸ್ ಮನೆ ಆಯ್ ಹುಟ್ಸಿ ಕಟ್ಸಿ.
ಇದನ್ ಬಿಟ್ರೆ ನಾವೇನ್ ಬ್ಯಾರೆ ಏನ್ ಮಾತಾಡಿಲ್ಲ ಮಾಮ.
ಸುಮ್ಮನೆ ಸುಮ್ಮನೆ.
ಪಾಲ್ ಕೇಳಬೇಕಂತ ಅದಾರೆ. ಹಲೋ, ಹಾಂ, ಸರಿ ತಗೊಳಪ್ಪ, ಸರಿ ತಗೋ ರಮೇಶ.
ಏನೇನಾಗಿಲ್ಲ, ಈಗ ಶಿಸ್ತಾಗೈತೆ ಮನೆ ಬಿಡ್ತತ ಕರೆಕ್ಟ್ ಬಂಡರಿಗೆ ಬೇಸ್ ಕಟ್ಟಿ
ಈಗ ಅವ್ರು ಬಂಡೆ ತೆಗಿಬೇಡ.
ಬಂಡೆನ ಯಾಕೆ ಬೀಳ್ಸ್ತದೆ?
ಕೀಳು ಸಲ ಇರ್ತಾವ, ಕ್ಲೀನ್ ಮಾಡಿ.
ಅಲ್ವಮ್ಮ, ನೀನು ಅವತ್ತು ಮತ್ತೆ ಇವರು ಜಗಳ ಮಾಡಿ ಹೊಡೆದಾಡಿರಲ್ಲ, ಅವತ್ತು ಎಲ್ಲಿಗೆ ಹೋಯ್ತು?
ಎಲ್ಲಾರು ಇರಬೇಕಲ್ಲ, ಹೊಡೆದಾಡ್ಕರ್ ಯಾರು ಇರಲ್ಲ, ಹೊಡೆದಾಡ್ಕರ್ ಯಾರು ಇರಲ್ಲ.
ಎಲ್ಲರೂ
ಈಗ ಏನಾಗಿಲ್ಲ, ಭೂನೀರ್ ಏನಾಗಿಲ್ಲ. ಈಗ ಏನಪ್ಪ?
ಇವನ್ನೆಲ್ಲ ಯಾರು ಕಿತ್ತಾಕಿದ್ರು ಬಂಡಿಗಳನ್ನ? ಅವತ್ತು ಅವ್ರಿದ್ರೆ ಉಗಿಸಿಲ್ಲ ನೀವು ಸಾರಾಗಿರಲ್ಲ, ಉಗಿದಿರಪ್ಪ. ನಾನು ಅವತ್ತು ನಿಮ್ಮಿದ್ರಿಗೆ.
ಬಂಡೆ ಕಿತ್ತಿರಿ ಅಲ್ಲಿ?
ಇಲ್ಲ ಅಂತ ಅನ್ನಂಗಿಲ್ಲ. ಈಗ ಒಬ್ರು ಬಂದ್ರೆ ಊರ್ನವರು, 10 ಮಂದಿ ಬಂದ್ರೆ ಊರ್ನವ್ರು.
ಅವ್ರು ನನ್ನ ಮನೆ ಉಳ್ಸಿದ್ರು, ನಾನು ಹಂಗೆ ನಾನು ಮಾಡಕ್ ಹೋಗಿದ್ದೀನಿ.
ಅವನೇ ಮಾಡೋದೆಲ್ಲ ತಂದ್ರೆ ನಮ್ಗೆ.
ಹಾ? ಈಗ ನಾವು ಪೀಡೆ ಅವರು.
ನಾನು ತಗೊಂಡು ಕುಡಿಯಕ್ಕೆ ಹೋಯ್ತು ನಾನೀಗ. ಈಗ ಆಗ್ಬಿಟ್ಟು ಏನು ಮಾಡಕ್ ಬರಲ್ಲ, ಏನ್ ಕಿತ್ತಾಕ್ ಬರ್ತದ?
ಇವರು ಈಗ ನಿಂದ್ರಿಸ್ಬೇಕಾಯ್ತು. ಇವ್ರು ದೊಡ್ಡವ್ರು, ಸಣ್ಣವ್ರಲ್ಲ, ಅವ್ರೇನ್ ದೊಡ್ಡವ್ರು.
ಇವ್ರು ಬಂದ, ಅವ್ರು ಬಂದಲ್ಲ.
ಈಗ ಅಣ್ಣ ತಮ್ಮನು ಅವ್ರು, ಅವ್ರೇನ್ ಬ್ಯಾರಲ್ಲ.
ಯಾರಲ್ಲ.
ಈಗ ಎಲ್ಲರಿಗೆ ಒಂದ್ ಟೈಮ್ ಮಾತೆ ಕುಂತ ಹೇಳಿ ಕೊಡ್ಬಂತ ಯಜಮಾನ್ ಮನುಷ್ಯ. ನಾವ್ ಹೇಳ್ತಕ್ಕ ನಮ್ಮ ಈಗ ಸಸಿ ನಾವು ಇವತ್ತು ನಾನ್ ಕಟ್ಟಿ ಅಂತ ನೀನ್ ಕಟ್ಟಿ ಅಂತ ನಾನೊಂದ್ ಅಡಿ ಬಿಟ್ಕೊಟ್ಟು ನೀನೊಂದ್ ಅಡಿ ಬಿಟ್ಕೊಟ್ಟು ಅಂತ ಯಾರು ಸಿಗೋರು ಬರ್ಬೇಕಾಗಿಲ್ಲ,
ಯಾರು ಬರ್ಬೇಕಾಗಿಲ್ಲ. ನಾ ಅದನ್ನ ಹೇಳಿದೆ.
ಈಗ ಇವರಲ್ಲಿ ಇವರೆಲ್ಲ ಸ್ವಾಮಿ ಇದನ್ನೆಲ್ಲ ನೆನೆಸ್ಕೊಂಡು ಈಗ ಇಲ್ಲಿ ಬರ್ತಕ್ಕಂಥದ್ದು ಏನಿತ್ತು?
ಏನ್ ನಾ
ಈಗ ಈಗಿನ ಕೆಲಸ ಇದು ಬಗೆಹರಿಸ್ಬಿಟ್ಟ ನನ್ನ ಜಾಗದಾಗ ನಾನು ಕಟ್ಟಿ ನನ್ನ ಈತ ಅಂತ. ಈಗ ಈ ಅಮ್ಮ ನನ್ನದಿನ ಇಲ್ಲಿ ಏನೈತಂತ ಈ ಅಮ್ಮ ಹೇಳ್ತಾಳ. ಈಗ ಇದನ್ನ ನಡಬದ್ ಬಗೆಹರಿಸತ್ತೆ.
ಮಾತಂದ್ರೆ ಅವರು ಬಂದಲ್ಲ, ಇವರು ಬಂದಲ್ಲ.
ಮೀರಿ
ಮೀರು ಆಗೈತೆ. ಈಗ ಏನ್ ಮಾಡಕ್ ಈಗ?
ನೀವು ಹೇಳಿದ ಪ್ರಕಾರ ಒಂದು ಮೀರಿಗೆ
ಮೀರು ಆಗೈತೆ. ಅವರು ಬಂದಲ್ಲ, ಇವರು ಬಂದಲ್ಲ.
ಅದಕ್ಕೆ
ಕೇಳ ಬಂದ ಈಗ ಯಾರನ್ನ
ನೀವೇನ್ ಹೇಳಿದ್ರಿ?
ಹೇಳಿದ್ನಲ್ಲ, ನಾನು ಹೇಳಿದ್ದೆ, ಹೇಳಿದ್ನಲ್ಲ.
ಹಂಗಲ್ಲ ಮಾಮ.
ಅಲ್ಲವ, ನಾನು ಹೇಳಿದ್ದೆ, ಹೇಳಿದ್ನ.
ಸಾಬ್ರು ಇಲ್ಲಿ ಬಂದ್ರಲ್ಲ, ಏ ನೀವ್ ಯಾರು ಹೇಳ್ಬೇಡ್ರಿ, ನಾನು ಮ್ಯಾಕ್ ಹೋಗ್ತೀನಿ ಅಂತ ಹೇಳ್ಬಿಟ್ರ, ನನ್ನ ಕೆಲಸ ನಿಲ್ಲಿಸ್ಬಿಟ್ರ. ಇದನ್ನ ಕೆಲಸ ಮಾಡಂಗಿಲ್ಲ ಹಂಗಾರೆ, ಯಾವ್ದು ಕ್ಲೋಸ್ ಆಗತ್ತಕ್ಕ ಇದನ್ನ ಕೆಲಸ ಮಾಡಂಗಿಲ್ಲ ಅಂತ ಕಂಪ್ಯೂಟರ್ ಸಾಬ್ರ ಜೊತೆ ಹೇಳ್ಬಿಟ್ರ. ಕಂಪ್ಯೂಟರ್ ಸಾಬ್ರ ಇಲ್ಲಿ ಹೇಳಬಿಟ್ರು. ನೀನು ಹೇಳ್ದೆ ಕೆಲಸ ಮಾಡ್ತಿದ್ದೆಲ್ಲ ಕ್ಲೀನ್ ಆಗತಕ್ಕ ಕೆಲಸ ಮಾಡಂಗಿಲ್ಲ, ಈ ಕಡೆ ನಿಂತು ಮಾಡಂಗಿಲ್ಲ ಅಂತ ನೀನ್ ಕೂಡ ಹೇಳಿದ್ ಮಾತಿದ್ರು.
ನಾನು ಹೇಳಿದ್ದೆ.
ನೀವು ಹೇಳ್ತಾರಲ್ಲ ಅದನ್ನ ಪಾಪ.
ಒಂದೂವರೆ ಇತ್ತು, ಅರ್ಧ ಕಟ್ ಮಾಡ್ಸಿ ನಾನು.
ಈಗ ಈಗ ನಾನು ನಿಲ್ಲಿಸ್ಬಿಟ್ಟಿನಲ್ಲ, ಈಗ ನಾನು ಬಾಡಿ ಹೋಗಿ ನಿಲ್ಲಿಸಿನಲ್ಲ, ಮತ್ತೆ ಇದೆಲ್ಲ ಕ್ಲೀನ್ ಆಗತ್ತಕನ ಇದು ಕೆಲಸ ಯಾಕೆ ನಿಂದಿರಲಿಲ್ಲ?
ನನ್ನ ಮನೆ ನಾನು ಕೆಲಸ ನಿಲ್ಲಿಸಕ್ಕೆ ನಾನು ನಿನ್ನ ಜಾಗಕ್ಕೆ ಬಂದಿಲ್ಲ ನಾನು.
ಮತ್ತೆ ಸದ್ಯ ಯಾಕೆ?
ಕಟ್ ಮಾಡ್ಸಿಲ್ಲ ನನ್ನ ಲೆಕ್ಕಾಚಾರ ನಿಮ್ಗೆ ಆಲ್ರೆಡಿ ಇತ್ತು ಅಲ್ಲಿ ಅರ್ಧ ಅಡಿ ಕಟ್ ಅವ್ನ
ಈಗ ಏನ್ ಮಾತಾಡ್ರೆ ಏನ್ ಆಗಲ್ಲ. ಈಗ ನೀನು ಮಾಡ್ಕೊ, ನೀನು ಕಿವಿ ನೀನು ಒಂದ್ ಸ್ವಲ್ಪ ಜಾಸ್ತಿ, ನಿಂದು ಒಂದ್ ಅಡಿ 2 ಅಡಿ, ಇಂದು ಒಂದು ಅಡಿ ಇವ್ರಿಗೆ ಬರ್ತದೆ, ಅವ್ರಿಗೆ ಬರ್ತದೆ. ಮಾಡ್ಕೊಂಡು ಏನಿಲ್ಲ, ಒಂದ್ಕೊಂದು ಬರ್ತೀವಿ. ಈಗ ನಾನು ತಗೊಂಡು ಹೇಳಿದೆ.